ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿರ್ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ಪಿಬತಿ. ಶ್ರೀವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ Vishnu ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ.
ಯಾತ್ವರಾ ಮಂದರೋದ್ಧಾರೇ ಯಾತ್ವರಾ ನತರಕ್ಷಣೆ ಮಯ್ಯಾರ್ಥೇ ಕರುಣಾಮೂರ್ತೆ ಸಾತ್ವರಾ ಕ್ವಗತಾ ಹರೇ. ಕ್ಷೀರೋದಧಾವ ಮರದಾನ ವಯೂಥಪಾನ ಮುನ್ಮತ್ನತಾಮೃತಲಬ್ಧಯ ಆದಿದೇವಃ ಪೃಷ್ಠೇನ ಕಚ್ಚಪವಪುರ್ವಿದಧಾರ ಗೋತ್ರಂ ನಿದ್ರಾಕ್ಷಣೋದ್ರಿಪರಿವರ್ತಕಶಾಣಕಂಡೂಃ. ಓಂ ಕೂರ್ಮಾಯ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ ಎಂಬತ್ತೇಳನೆಯ ಅಧ್ಯಾಯದ ಪಂಚಮಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಸ್ತೇಯ, ಅಭಕ್ಷ್ಯಭಕ್ಷಣ, ನಿತ್ಯಕರ್ಮಲೋಪ ಮುಂತಾದ ಪಾತಕಗಳ ಪ್ರಾಯಶ್ಚಿತ್ತ ವಿಧಾನ, ಪ್ರಾಸಂಗಿಕವಾಗಿ ಸೀತಾದೇವಿಯ ಪಾತಿವ್ರತ್ಯ ಮಹಿಮೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ವ್ಯಾಸಮುನಿಯು ಹೇಳುತ್ತಾನೆ, ಸೀತಾದೇವಿಯು ಅಗ್ನಿದೇವನ ಅಷ್ಟಕ ಸ್ತೋತ್ರವನ್ನು ಜಪಿಸಿ ತೆರೆದ ಕಣ್ಣುಗಳುಳ್ಳವಳಾಗಿ ಮಾನಸದಲ್ಲಿ ರಾಮನನ್ನು ಧ್ಯಾನಿಸುತ್ತಾ ನಿಂತುಕೊಂಡಳು. ತರುವಾಯ ಜ್ವಲಿಸುವ ರೂಪವುಳ್ಳವನು, ಮಹೇಶ್ವರನು, ಹವ್ಯವನ್ನು ವಹಿಸುವವನು, ಭಗವಂತನೂ ಆದ ಅಗ್ನಿದೇವನು ತೇಜೋಮಂಡಲದಿಂದ ಸುಡುವವನಂತೆ ಆವಸತ್ಯ ಅಗ್ನಿಕುಂಡದಿಂದ ಪ್ರತ್ಯಕ್ಷನಾದನು. ಆಗ ಅಗ್ನಿದೇವನು ರಾವಣಾಸುರನ ಸಂಹಾರವಾಗಬೇಕೆಂಬ ಸಂಕಲ್ಪದಿಂದ ಮಾಯಾಮಯಳಾದ ಒಂದು ಸೀತಾದೇವಿಯನ್ನು ಸೃಷ್ಟಿ ಮಾಡಿಟ್ಟು ರಾಮಪ್ರಿಯೆಯಾದ ವಾಸ್ತವ ಸೀತೆಯನ್ನು ಎತ್ತಿಕೊಂಡು ಅಂತರ್ಧಾನ ಹೊಂದಿದನು. ರಾಕ್ಷಸೇಶ್ವರನಾದ ರಾವಣಾಸುರನು ಸುಂದರಿಯಾದ ಆ ಸೀತೆಯನ್ನು ನೋಡಿ ಅವಳನ್ನು ಅಪಹರಿಸಿಕೊಂಡು ಸಮುದ್ರ ಮಧ್ಯದಲ್ಲಿರುವ ತನ್ನ ಲಂಕೆಯೆಂಬ ರಾಜಧಾನಿಗೆ ಹೋದನು. ಶ್ರೀರಾಮನು ಅನಂತರದಲ್ಲಿ ಲಕ್ಷ್ಮಣನೆಂಬ ಅನುಜನಿಂದ ಕೂಡಿ ರಾವಣನ ವಧವನ್ನು ಮಾಡಿ ಸೀತೆಯನ್ನು ಕರೆದುಕೊಂಡು ಬಂದು ಅವಳ ವಿಷಯದಲ್ಲಿ ಮಾನಸದಲ್ಲಿ ಶಂಕೆಯುಳ್ಳವನಾದನು. ಮಾಯಾ ನಿರ್ಮಿತಳಾದ ಆ ಸೀತಾದೇವಿಯು ಮತ್ತೆ ಸರ್ವ ಪ್ರಾಣಿಗಳ ನಂಬಿಕೆಗೋಸ್ಕರ ಎಲ್ಲರೆದುರಿಗೆ ಕ್ಷಿಪ್ರದಲ್ಲಿ ಅಗ್ನಿಯಲ್ಲಿ ಪ್ರವೇಶಿಸಿದಳು.
ಆಗ ಅಗ್ನಿಯು ಆ ಮಾಯಾಸೀತೆಯನ್ನು ದಹಿಸಿದನು. ಷಡ್ಗುಣೈಶ್ವರ್ಯ ಸಂಪನ್ನನೂ ಉಷ್ಣ ತೇಜಸ್ಸುಗಳಿಂದ ಕೂಡಿದವನೂ ಆದ ಯಜ್ಞೇಶ್ವರನು ಮಾಯಾಮಯಳಾದ ಸೀತೆಯನ್ನು ದಹಿಸಿ ವಾಸ್ತವ ಸೀತೆಯನ್ನು ತಂದು ರಾಮನಿಗೆ ತೋರಿಸಿದನು. ಇದರಿಂದ ಅಗ್ನಿದೇವನು ಸರ್ವದೇವತೆಗಳಿಗೆ ಪ್ರಿಯನಾದನು. ಜನಕನ ಪುತ್ರಿಯೂ ಸುಂದರವಾದ ಮಧ್ಯಭಾಗವುಳ್ಳವಳೂ ಆದ ಆ ಸೀತೆಯು ಪತಿಯ ಚರಣಗಳನ್ನು ಕೈಯಲ್ಲಿ ಹಿಡಿದು ನೆಲದಲ್ಲಿ ಬಿದ್ದು ರಾಮನಿಗೆ ನಮಸ್ಕಾರವನ್ನು ಮಾಡಿದಳು. ರಘುರಾಜನ ವಂಶದಲ್ಲಿ ಹುಟ್ಟಿದ ಶ್ರೀರಾಮನು ಸಂತೋಷಪಟ್ಟ ಮಾನಸವುಳ್ಳವನು ಮತ್ತು ಆಶ್ಚರ್ಯದಿಂದ ಕೂಡಿದ ನೇತ್ರವುಳ್ಳವನೂ ಆಗಿ ಅಗ್ನಿದೇವನಿಗೆ ತಲೆಬಾಗಿ ನಮಸ್ಕರಿಸಿ ಸಂತೋಷವನ್ನು ಉಂಟು ಮಾಡಿದನು. ಮತ್ತು ಪೂಜ್ಯನಾದ ಶ್ರೀರಾಮನು ಅಗ್ನಿಯನ್ನು ಕುರಿತು ಇಂತೆಂದನು: ಉತ್ತಮಾಂಗನೆಯಾದ ಈ ಸೀತೆಯು ಭಗವಂತನಾದ ನಿನ್ನಿಂದ ಮೊದಲು ದಹಿಸಲ್ಪಟ್ಟಳು, ಮತ್ತೆ ಈಗ ನನ್ನ ಪಾರ್ಶ್ವಕ್ಕೆ ಬಂದಿರುವಳಲ್ಲ. ಆಗ ಲೋಕಗಳಿಗೆ ದಾಹಕನೂ ಹವ್ಯವನ್ನು ವಹಿಸುವವನೂ ಆದ ಅಗ್ನಿದೇವನು ಸರ್ವಭೂತಗಳ ಸನ್ನಿಧಿಯಲ್ಲಿ ದಶರಥ ಪುತ್ರನಾದ ರಾಮನನ್ನು ಕುರಿತು ನಡೆದ ಸಂಪೂರ್ಣ ವೃತ್ತವನ್ನು ಹೇಳಿದನು. ತಪಶ್ಚರ್ಯೆಯಿಂದ ದೇವನನ್ನು ಆರಾಧಿಸಿ ಹೊಂದಿರುವವಳು, ದೇವಿಗೆ ಅತ್ಯಂತ ಪ್ರಿಯಳು ಮತ್ತು ಪರಮ ಪವಿತ್ರೆಯೂ ಆಗಿರುವ ಇವಳು ಈಶ್ವರನಿಗೆ ಪಾರ್ವತೀದೇವಿಯು ಹೇಗೋ ಹಾಗೆ ನಿನಗೆ ಪ್ರೇಮಾಸ್ಪದಳಾದ ಭಾರ್ಯೆಯಾಗಿರುವಳು. ಪತಿ ಶುಶ್ರೂಷಾ ವ್ರತದಿಂದ ಕೂಡಿರುವವಳು, ಉತ್ತಮವಾದ ಶೀಲವುಳ್ಳವಳು ಮತ್ತು ಪತಿವ್ರತೆಯೂ ಆದ ಈಕೆಯು ಈಶ್ವರನಲ್ಲಿ ಪಾರ್ವತಿಯು ಇದ್ದಂತೆ ರಕ್ಷಿಸಲ್ಪಟ್ಟಿರುವಳು. ಮಾಯಾ ಸೀತೆಯು ರಾವಣಾಸುರನಿಂದ ಕಾಮಿಸಲ್ಪಟ್ಟಳು. ರಾಕ್ಷಸೇಶ್ವರನಾದ ರಾವಣನಿಂದ ಪೂಜ್ಯಳಾದ ಯಾವ ಸೀತೆಯು ಕದ್ದು ಒಯ್ಯಲ್ಪಟ್ಟಳೋ ಅವಳು ರಾವಣನ ವಧವಾಗಬೇಕೆಂಬ ಇಷ್ಟವುಳ್ಳ ನನ್ನಿಂದ ನಿರ್ಮಿಸಲ್ಪಟ್ಟ ಮಾಯಾಸೀತೆಯಾಗಿರುವಳು.
ಆ ಸೀತಾದೇವಿಯ ಪ್ರಾಪ್ತಿಗೋಸ್ಕರ ನಿನ್ನಿಂದ ರಾಕ್ಷಸೇಶ್ವರನಾದ ರಾವಣನು ನೋಡಲ್ಪಟ್ಟನು. ಈಗ ಲೋಕಕಂಟಕಿಯಾದ ರಾವಣನು ಕೊಲ್ಲಲ್ಪಟ್ಟಿದ್ದರಿಂದ ಮಾಯೆಯು ವಿಸರ್ಜಿಸಲ್ಪಟ್ಟಿತು. ಆದ್ದರಿಂದ ನಿಷ್ಕಳಂಕಳಾದ ಈ ಸೀತೆಯನ್ನು ನನ್ನ ವಚನಾನುಸಾರವಾಗಿ ನೀನು ಸ್ವೀಕರಿಸು. ಮತ್ತು ನೀನು ನಿನ್ನ ಸ್ವಾತ್ಮವನ್ನು ಸರ್ವಲೋಕಗಳ ಉತ್ಪತ್ತಿ ನಾಶಗಳಿಗೆ ಕಾರಣನಾದ ನಾರಾಯಣ ಸ್ವಾಮಿಯೆಂದು ತಿಳಿದುಕೋ. ವಿಶ್ವಾಕಾರವಾದ ಮುಖ ಮತ್ತು ಜ್ವಾಲೆಗಳಿಂದ ಕೂಡಿರುವವನು, ಷಡ್ಗುಣೈಶ್ವರ್ಯ ಸಂಪನ್ನನು ಮತ್ತು ಉಗ್ರರೂಪಿಯೂ ಆದ ಯಜ್ಞೇಶ್ವರನು ಈ ರೀತಿಯಾಗಿ ಹೇಳಿ ಶ್ರೀರಾಮನಿಂದಲೂ ಸರ್ವಭೂತಗಳಿಂದಲೂ ಮಾನಿಸಲ್ಪಟ್ಟವನಾಗಿ ಅಂತರ್ಧಾನ ಹೊಂದಿದನು. ಈ ರೀತಿಯಾಗಿ ನನ್ನಿಂದ ಪತಿವ್ರತಾ ಸ್ತ್ರೀಯರ ಮಾಹಾತ್ಮ್ಯವು ಕೀರ್ತಿಸಲ್ಪಟ್ಟಿದೆ. ಪಾತಿವ್ರತ್ಯ ವ್ರತವು ಸ್ತ್ರೀಯರಿಗೆ ಸರ್ವ ಪಾಪಗಳನ್ನು ಶಮನ ಮಾಡುವ ಉತ್ತಮ ಪ್ರಾಯಶ್ಚಿತ್ತವೆಂದು ಸ್ಮರಿಸಲ್ಪಟ್ಟಿದೆ. ಸಮಸ್ತ ಪಾಪಗಳನ್ನು ಹೊಂದಿರುವ ಪುರುಷನೂ ಕೂಡ ಜಿತೇಂದ್ರಿಯನಾಗಿ ಪುಣ್ಯತೀರ್ಥಗಳಲ್ಲಿ ತನ್ನ ದೇಹತ್ಯಾಗವನ್ನು ಮಾಡಿದರೆ ಆ ಪಾಪ ಬಂಧದಿಂದ ಮುಕ್ತನಾಗುತ್ತಾನೆ. ದ್ವಿಜನು ಪೃಥ್ವಿಯಲ್ಲಿರುವ ಸಮಸ್ತ ಪುಣ್ಯತೀರ್ಥಗಳಲ್ಲಿ ಸ್ನಾನ ಮಾಡುವುದರಿಂದ ಆಗಾಮಿ ಮತ್ತು ಸಂಚಿತ ಪಾಪಕರ್ಮಗಳಿಂದಲೂ ಬಿಡುಗಡೆಯನ್ನು ಹೊಂದುತ್ತಾನೆ. ವ್ಯಾಸಮುನಿಯು ಇಂತೆಂದನು: ಮುನಿಗಳೇ, ಈ ರೀತಿಯಾಗಿ ನನ್ನಿಂದ ಮಾನವ ಧರ್ಮ ವಿಧಾನವು ವಿಸ್ತಾರವಾಗಿ ಹೇಳಲ್ಪಟ್ಟಿತು ಮತ್ತು ಮಹೇಶ್ವರನನ್ನು ಆರಾಧಿಸಲು ಸಾಧನವಾದ ಶಾಶ್ವತ ಜ್ಞಾನಯೋಗವು ಉಪದೇಶಿಸಲ್ಪಟ್ಟಿದೆ. ಯೋಗಶಾಸ್ತ್ರದಲ್ಲಿ ಹೇಳಿರುವ ಯೋಗಾಭ್ಯಾಸದ ವಿಧಿಯಿಂದ ಕೂಡಿದವನಾಗಿ ಜ್ಞಾನಯೋಗವನ್ನು ಆಚರಿಸಬೇಕು. ಅಂತಹ ಜ್ಞಾನಿಯು ಮಹಾದೇವನಾದ ಪರಮಾತ್ಮನನ್ನು ಸಾಕ್ಷಾತ್ಕರಿಸುವನು. ಹಾಗಲ್ಲದೆ ಬೇರೊಬ್ಬನು ನೂರಾರು ಕಲ್ಪ ಕಾಲವನ್ನು ಕಳೆದರೂ ಪರಮಾತ್ಮ ದರ್ಶನವನ್ನು ಹೊಂದಲಾರನು.
ಯಾವ ಮಾನವನು ಹಿಂದೆ ಹೇಳಿದ ಸರ್ವೋತ್ತಮವಾದ ಧರ್ಮವನ್ನು, ಪರಮೇಶ್ವರ ಜ್ಞಾನನಿಷ್ಠಾಯೋಗವನ್ನು ಪ್ರತಿಷ್ಠೆಗೊಳಿಸುವನೋ ಲೋಕದಲ್ಲಿ ಅವನಿಗಿಂತ ಉತ್ತಮನಾದವನು ಬೇರೊಬ್ಬನಿಲ್ಲ. ಅವನು ಪರಮಯೋಗಿಯೆಂದು ಶಾಸ್ತ್ರಸಮ್ಮತವು. ಯಾವ ಮಾನವನು ಧರ್ಮ ಮಹೇಶ್ವರ ಯೋಗಗಳನ್ನು ಸ್ಥಾಪಿಸಲು ಶಕ್ತನಾಗಿದ್ದರೂ ಮೋಹಾಧೀನನಾಗಿ ಸ್ಥಾಪಿಸುವುದಿಲ್ಲವೋ ಅಂತಹವನು ಯೋಗಾಭ್ಯಾಸ ನಿಷ್ಠನಾದ ಮುನಿಯಾಗಿದ್ದರೂ ಭಗವಂತನಿಗೆ ಹೆಚ್ಚಾಗಿ ಪ್ರಿಯನಾಗುವುದಿಲ್ಲ. ಆದುದರಿಂದ ಧರ್ಮಾನುಷ್ಠಾನದಿಂದ ಕೂಡಿದವರು, ಶಾಂತರು ಮತ್ತು ಶ್ರದ್ಧಾವಂತರೂ ಆದ ಬ್ರಾಹ್ಮಣರಲ್ಲಿ ಯಾವಾಗಲೂ ವಿಶೇಷವಾಗಿ ದಾನವನ್ನು ಆಚರಿಸಬೇಕು. ಯಾವ ಮಾನವನು ಈ ರೀತಿಯಾಗಿ ನನಗೂ ನಿಮಗೂ ನಡೆದಿರುವ ಪುಣ್ಯ ಸಂವಾದವನ್ನು ನಿತ್ಯದಲ್ಲಿ ಪಠಿಸುವನೋ ಅವನು ಸಮಸ್ತ ಪಾತಕಗಳಿಂದ ವಿಮುಕ್ತನಾಗಿ ಸರ್ವೋತ್ತಮವಾದ ಸದ್ಗತಿಯನ್ನು ಹೊಂದುತ್ತಾನೆ. ಶಾಂತ ಮನಸ್ಸಿನಿಂದ ಕೂಡಿದವನಾಗಿ ಶ್ರಾದ್ದ, ದೈವಕರ್ಮ ಅಥವಾ ಬ್ರಾಹ್ಮಣರ ಸನ್ನಿಧಿಯಲ್ಲಿ ನಿತ್ಯದಲ್ಲಿಯೂ ಈ ಸಂವಾದವನ್ನು ಪಠಿಸಬೇಕು. ದ್ವಿಜರಿಂದ ಇದು ತಪ್ಪದೆ ಶ್ರವಣ ಮಾಡಿಸಬೇಕು. ಯಾವ ಮಾನವನು ಜಿತಮಾನಸನಾಗಿ ಅರ್ಥಜ್ಞಾನಪೂರ್ವಕವಾಗಿ ಪವಿತ್ರರಾದ ದ್ವಿಜರಿಗೆ ಶ್ರವಣ ಮಾಡಿಸುವನೋ ಅವನು ತನಗೆ ಮರೆಯಾದ ದೋಷವೆಂಬ ಕಂಚುಕವನ್ನು ಬಿಟ್ಟು ಮಹೇಶ್ವರ ಸ್ವಾಮಿಯನ್ನು ಹೊಂದುತ್ತಾನೆ. ಷಡ್ಗುಣೈಶ್ವರ್ಯ ಸಂಪತ್ತಿಯುಳ್ಳವನೂ ಸತ್ಯವತೀ ಪುತ್ರನೂ ಆದ ವ್ಯಾಸಮುನಿಯು ಇಷ್ಟೊಂದು ವೃತ್ತವನ್ನು ಹೇಳಿ ಸೂತಮುನಿಯನ್ನು ಮತ್ತು ಇತರ ಮುನಿಜನರನ್ನು ಸಮಾಧಾನಗೊಳಿಸಿ ಬಂದಿದ್ದ ಮಾರ್ಗದಿಂದ ಪ್ರಯಾಣ ಮಾಡಿದನು. ಇತಿ ಶ್ರೀ ಕೂರ್ಮಪುರಾಣೆ ಉತ್ತರಾರ್ಧೆ ಸಪ್ತಾಶೀತಿತಮೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ ಎಂಬತ್ತೆಂಟನೆಯ ಅಧ್ಯಾಯವಾದ ಪ್ರಯಾಗ ತೀರ್ಥವರ್ಣನೆ, ಬಹುಮಂದಿ ಪುತ್ರರಲ್ಲಿ ಒಬ್ಬನಾದರೂ ಗಯಾತೀರ್ಥ ಯಾತ್ರೆಯನ್ನು ನೆರವೇರಿಸುವನೆಂದು ಪಿತೃಗಳ ಆಶಂಸೆ, ಗಯಾಕ್ಷೇತ್ರ ಮಹಿಮೆಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ.
ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.